ನಾನು ಈ ಊರ ಗೌಡರ ಬಲಗೈ ಬಂಟ ಜಿತೇಂದ್ರ.
ಓಹೋ ಜೀತೇಂದ್ರಣ್ಣ, ಯಾಕಪ್ಪ ಇಲ್ಲಿವರೆಗೂ ಬರಲು ನಮ್ಮಿಂದ ಏನಾದರೂ ಬಾಕಿ ಇತ್ತ ಅಥವಾ ರವಿಕಾಂತ ಬೇಕಿತ್ತ?
ಯಾವನಿಂದ ರವಿಕಾಂತ್ ಏನೂ ಪ್ರಯೋಜನವಿಲ್ಲ. ಇಂದು ನಮ್ಮ ಗೌಡರು ನಿಮ್ಮಿಬ್ಬರು ಹತ್ತು ತರಲು ಆಜ್ಞೆ ಮಾಡಿದ್ದಾರೆ. ಮರ್ಯಾದೆಯಿಂದ ನನ್ನ ಜೊತೆ ಬರಬೇಕು.
ಏಯ್, ಆ ನಿನ್ನ ಗೌಡ ಹೇಳಿದ ಕ್ಷಣ ಬರಲು ನಾವೇನು ಅವನಿಟ್ಟ ಆಗಲ್ಲ. ನಿನ್ನ ಪ್ರಾಣ ಮೇಲೆ ಆಸೆ ಇದ್ರೆ ನೀನಿಲ್ಲಿಂದ ಹೋಗ್ಬಿಡು.
ಏ ಕವಿರ, ನನ್ನ ಎಡನೋಡಲು ಯಮಧರ್ಮನಿಗೆ ಸಾಧ್ಯವಿಲ್ಲ. ಇಂದು ಈ ನಿಮ್ಮ ಪ್ರಾಣ ಉಳಿಯಬೇಕಾದರೆ ಮರ್ಯಾದೆಯಿಂದ ನನ್ನ ಜೊತೆ ಬರಬೇಕು.
ಏಯ್, ಬಾಯಿ ಮುಚ್ಚು. ಗೌಡ ತೂಬಿಟ್ಟಾಗ ಪಗಲು ನಾಯಿ. ನೀವು ಇಲ್ಲಿವರೆಗೂ ಮಾಡಿದ ಕೃತ್ಯವನ್ನು ನಡೆಸಿಕೊಂಡ್ರೆ ನೀವು ನನ್ನನ್ನು ಜೀವಂತವಾಗಿ ಮಣ್ಣಾಗಿ ಹಾಕಿದ್ರು ನನಗೆ ಸಮಾಧಾನ ಆಗುವುದಿಲ್ಲ. ನೀನು ಇಲ್ಲಿಂದ ಹೋಗದಿದ್ರೆ ನನ್ನ ಭುಜಬಲದ ಸೋದರಿ ಹತ್ತು ಬಂದು ನಿನ್ನ ರುಂಡ ಆಕಾಶಕ್ಕೆ ತೋರಣ ಕಟ್ಟುತ್ತಾರೆ. ಎಚ್ಚರ.
ನನ್ನ ಎದೆ ತಟ್ಟಿ ನಿಲ್ಲುವಂತ ಸೋದರರೇ, ಹಾ, ಅವನೇ ಅಲ್ಲವ ಹೇಳಿ ರವಿಕಾಂತ್ ಮತ್ತು ನಿನ್ನ ನಂಬಿಕೆ ಕೆಟ್ಟ ಕ್ರಾಂತಿವೀರ. ಆ ಕರಿಯ ಹೇಡಿಗಳು ಎಲ್ಲಿದ್ದಾರೆ ಇವಾಗ?
ಇಲ್ಲೇ ಇದ್ದೇವೆ ಜಿತೇಂದ್ರ, ಇಲ್ಲೇ ಇದ್ದೇವೆ.
ಓ, ನೀವಿಬ್ಬರು ವೈರಿಗಳಲ್ಲವೇ? ಇವಾಗ ಒಂದಾಗಿದ್ದೀರಾ?
ಒಡ ಹುಟ್ಟಿದವರು ಒಂದಿಲ್ಲ ಒಂದು ಆಗ್ಲೇಬೇಕು ಲೇ ಮಗನೇ. ಹೀಗಿರುವಾಗ ಗೌಡನ ಕುತಂತ್ರದಿಂದ ನಮ್ಮ ಅಣ್ಣನ ಅತ್ತಿಗೆಯರು ಎತ್ತಲಾಕ್ ಬಂದಿಲ್ಲ. ನಾಳೆ ಮಗನ ಇಂದು ನಿನ್ನ ಜೀವ ಸಹಿತ ಬಿಡುವುದಿಲ್ಲ.
ಹೌದಲೇ ಹರಾಮ್ಕೋರ್, ನನ್ನಿಂದಲೇ ಸಾಕಷ್ಟು ಹಣ ಸಂಪಾದಿಸಿಕೊಂಡ ನಿನ್ನ ಗೌಡ ನನ್ನಿಂದಲೇ ನನ್ನ ರಕ್ತ ಸಂಬಂಧಕ್ಕೆ ಬೆಂಕಿ ಇಡಿಸಿದಲ್ಲದೆ ಈಗ ಮತ್ಯಾವ ಕೆಲಸಕ್ಕೆ ಕಳಿಸಿರುವನಲೇ? ಲೇ ಜಿತೇಂದ್ರ, ನಾನು ಅಡಿಯಿಟ್ಟರೆ ಭೂಮಿ ಭಾಗವಾಗುತ್ತದೆ, ಕೈ ಎತ್ತಿದರೆ ಆಕಾಶವೇ ಹೆದರಿ ನಡುಗುತ್ತದೆ. ನಾನು ಕೆಟ್ಟಗನ್ನು ಬಿಟ್ಟರೆ ನೀವೆಲ್ಲ ಒಂದೇ ಕ್ಷಣಕ್ಕೆ ಸುಟ್ಟು ಬೂದಿ ಆಗ್ತೀರ. ಹೇಳಲೇ, ಈ ಕಲಾವಕ್ಕೆ ಸೂರ್ಯನ ಯಾಕೆ ಎತ್ತಲಾಕ್ ಬಂದಿವಿ ಹೇಳ್ತೀಯಾ ಇಲ್ಲ ಈ ಕತ್ತಿಯಿಂದ ನನ್ನ ನೆತ್ತಿಯನ್ನೇ ಚೀಳಾಕ್ಲು?
ಹೇಳ್ತೀನಿ ತಡೀರಿ. ಆದರೆ ನೀವರ ತಮ್ಮನೇ?
ಹೌದಲೇ, ನಾನು ಇವರ ಒಡ ಹುಟ್ಟಿದ ತಮ್ಮನೇ. ಅದೇ ನಿನ್ನ ಗೌಡನ ಕುತಂತ್ರದಿಂದ ನಾನು ನಮ್ಮನ್ನು ಅವಳಿ ಮಕ್ಕಳಾದ ಅಗಲಿಸಿದ ಆ ಗೌಡನ ಕುತಂತ್ರದಿಂದ ಈಗ ನಿಮ್ಮೆಲ್ಲರ ಕುತಂತ್ರ ಬಯಲಿಗೆಳೆದು ನಿಮ್ಮೆಲ್ಲರ ಪ್ರಾಣ ತೆಗೆಯಲು ಸಿಡಿದ ಸಿಡಿದದ್ದ ಸೋದರರು.
ಜೈ ಪರಶುರಾಮ.
ಕ್ಷಮಿಸಿ ಬಿಡು ರವಿಕಾಂತ್, ನನ್ನನ್ನು ಕ್ಷಮಿಸಿ ಬಿಡು.
ಸಾಧ್ಯವಿಲ್ಲ. ಅನೇಕ ನಮ್ಮಿಂದ ಚಿತ್ರಹಿಂಸೆಗೊಳಗಾಗಿ ಆಸ್ತಿಯನ್ನು ಹಾಳು ಮಾಡಿಕೊಂಡಿರುವ ಸೇಡಿನ ಪಿಡಿ ನಂದಬೇಕಾದರೆ ಇಂದು ನಿನ್ನ ದೇಹ ಬಿಚ್ಚಲೇಬೇಕು. ಜೈ ಪರಶುರಾಮ. ಇಂದು ನನ್ನ ಸಾಕು ತಂಗಿನ ಸೀರೆ ಇತ್ತು ಜಂಗಲ್ ಹೊಡೆಯುತ್ತ ಕಾಲು ಇದೇ ಇಂದು ನಿನ್ನ ಪ್ರಾಣ.
ಸೋದರರೇ, ಅವನ ಪ್ರಾಣ ಮಾತ್ರ ತೆಗೆಯಬೇಡಪ್ಪ, ತೆಗೆಯಬೇಡ.
ಇಲ್ಲ ಅಣ್ಣ, ನೀನು ಶಾಂತನಾಗಿ ಮೊದಲು ಇವನ ರಕ್ತ ನೋಡು. ಸೇಡು ಸೇಡಿಗೆ ಸೇಡು. ಮುಯಿ. ಮೊದಲು ಇವನ ರಕ್ತ ನೋಡು, ಶಾಂತ. ಅತ್ತಿಗೆ, ಮೊದಲು ಅಣ್ಣನನ್ನು ಕರೆದುಕೊಂಡು ಒಳಗೆ ನಡೆಯಿರಿ.
ದಯವಿಟ್ಟು ಮಾತನ್ನು ಕೇಳಪ್ಪ.
ಅರ್ಥ ನಾವ್ಯರ್ಥ ಎಂದು ವಿಚಾರಿಸುತ್ತಾ ಹೋಗೋದಕ್ಕೆ ಜ್ಞಾನ ಸಿಗಲ್ಲ. ನಾ ಬೇಗನೆ ಅಪ್ಪನಿಕೊಂಡು ನನ್ನನ್ನು ರುಂಡ ತೆಗೆಯಲು.
ಹೌದಣ್ಣ, ಹೌದು. ವಿಚಾರಿಸುವ ಸಮಯ ನಮಗಿಂದು ಮುಗಿದು ಹೋಗಿದೆ. ಮಾಲೀಕನ ಆಜ್ಞೆಯಂತೆ.
ಮುತಾಲಿಕ ಆಸೆಯಂತೆ ನಾವೆಲ್ಲರೂ ನಡೆಯಬೇಕಾಗಿದೆಯಪ್ಪ.
ಮುತಾಲಿಕನ ಸಾಯ ನನಗೆ ಆಶ್ಚರ್ಯವಿದೆ. ನಾ ದೇವರ ದೊಡ್ಡವನೆಂದು ಈಗ ಅರ್ಥವಾಯಿತು.
ಹೌದು ಸೋದರಿ, ನಿಮ್ಮಣ್ಣ ಹೇಳುತ್ತಿರುವುದು ಸತ್ಯವಿದೆ. ನಾನು ಅವಳ ಮಾತಿನಲ್ಲೇ ಇಲ್ಲಿ ಬಂದಿರುವೆ. ನಾನು ಪಿ ಎಸ್ I ಆಗಿ ಹತ್ತು ವರ್ಷ ಆಗಿದೆ. ನಾನು ಅವಳ ಮಾತಿನಲ್ಲಿ ಗುಪ್ತಚಾರನಾಗಿ ನಡೆದಿದ್ದೇನೆ. ಹಾ, ಮುಂದೆ ಆ ಗೌಡನ ಈ ಜಿತೇಂದ್ರ ಬೇಕಾಗಿದ್ದಾನೆ. ನೀವು ನಿಮ್ಮ ಕೆಲಸವನ್ನು ಶಾಂತವಾಗಿ ಮುಗಿಸಿರಿ. ನಾನು ಈ ಜಿತೇಂದ್ರನ್ನು ಆಸ್ಪತ್ರೆಗೆ ತೋರಿಸಿ ರೆಡಿ ಮಾಡ್ತೀನಿ.
ಹೌದು ಸೋದರರೇ, ಇವ್ರ ಮಾತು ನಿಜವಿದೆ.
ಸಹೋದರರೇ, ಇವಾಗ ಅರ್ಥವಾಯ್ತು ನಿಮ್ಮಿಬ್ಬರ ಚರಿತ್ರೆ. ಆ ಗೌಡನ ನಂಬಿ ನಾನು ಕೆಟ್ಟೆ. ನ- ನನ್ನ ಜೀವ ಉಳಿಸಲಿಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು.
ನಿನ್ನ
ಮುಂದೊಂದು ದಿನ ಸರಿಯಾದ ಸಮಯಕ್ಕೆ ಬಂದು ನಿಮ್ಮ ಋಣ ಮುಟ್ಟಿಸ್ತೀನಿ.
ನಿನ್ನ ಕತೆ ನಿನಗೆ ಆ ಗೌಡ ಮಾಡಿದ್ದು ನಾನು ನಿನಗೆ ಹೇಳುವೆ ಬಾ.
ಸೋದರರೇ, ಮನೆಯಲ್ಲಿ ರಾಧಿಕಾ ಒಬ್ಬಳೇ ಇದ್ದಾಳೆ. ಹೊರಗಡೆ ಕರೆಯಿರಿ, ನಮ್ ಜೊತೆ ಕೂಡಿ ಹಾಡಿ ನಲಿಯೋಣ, ಆನಂತರ ಗೌಡನ ಸಮಾಚಾರ ತಿಳಿಯೋಣ.
ರಾಧಿಕಾ, ಏ ರಾಧಿಕಾ, ಬಾರೆ.
ಮನೆಯೇ ಮಂತ್ರಾಲಯ.